ಜೈ ಹಿಂದ್. ಎಲ್ಲ ಸೇವಾದಳ ಬಂಧುಗಳೇ, ಭಾರತ ಸೇವಾದಳದ ನೌಕರರ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂತನ ಹೊಸ ವರ್ಷಾಚರಣೆಯ ಕ್ಯಾಲೆಂಡರ್ನ ತಯಾರು ಮಾಡಲಾಗಿದೆ. ಈ ವರ್ಷ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಅತ್ಯಂತ ಸುಧಾರಿತ ನಮ್ಮೆಲ್ಲ ಸರ್ವ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಕೂಡ ನಮ್ಮೆಲ್ಲ ಕಾರ್ಯಚಟುವಟಿಕೆಗಳ ಜೊತೆಗೆ ಅನುಕೂಲ ಆಗಲಿ ಅಂತ ನಮ್ಮ ಕಾರ್ಯಕ್ರಮ ಕ್ರಿಯಾ ಯೋಜನೆ ರೂಪದೊಳಗೂ ಪ್ರತಿ ತಿಂಗಳು ಇವತ್ತು ವಿಶೇಷವಾಗಿ ಮಾಡಿದ್ದಾರೆ. ಇದಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ವಿದ್ಯಾಸಾಗರ್ ಮತ್ತು ಕಾರ್ಯದರ್ಶಿಗಳಂಥ ಮಹೇಶ್ ಗೌಡರು ಮತ್ತು ಕಾರ್ಯದರ್ಶಿಗಳಾದ ಅಣ್ಣಯವರ ಜೊತೆಗೆ ಸಂಘಟನಾ ಕಾರ್ಯದರ್ಶಿಗಳು, ಕೋಶಾಧ್ಯಕ್ಷರು, ಖಜಾಂಚಿಗಳು ಸರ್ವರು ಕೂಡ ಅನೇಕ ಸಲಹೆಗಳನ್ನು ಕೊಟ್ಟು ಬಹಳ ವಿಶೇಷವಾಗಿ ಈ ವರ್ಷ ಕ್ಯಾಲೆಂಡರ್ ಆಗಿದೆ. ಆ ಕ್ಯಾಲೆಂಡರ್ ನೋಡಿದ್ರೆ ಒಂದ್ಸಲ ಒಂಥರ ಖುಷಿ ಆಗೋ ರೀತಿ, ಹೊಸ ಕೆಲಸ ಮಾಡೋ ರೀತಿಯೊಳಗೆ ಹುರುಪು ಕೊಡೋ ರೀತಿಯೊಳಗೆ ಆ ಒಂದು ಹುರುಪನ್ನು ನಾವೆಲ್ಲ ಉಳಿಸ್ಕೊಂಡು ಸಾರ್ಥಕವಾಗಿ ಕೆಲಸ ಮಾಡೋಣ. ನಮ್ಮೆಲ್ಲ ಸುತ್ತಮುತ್ತಲಿರ್ತಕ್ಕಂಥ ಕೆಲವು ಸ ಉತ್ತಮ ಸ್ನೇಹಿತರು, ಸಹೋದರಿಗಳು ಮತ್ತು ಅಧಿಕಾರಿಗಳ ಜೊತೆಗೆ ಇದನ್ನು ಹಂಚಿಕೊಂಡು ಈ ವರ್ಷವನ್ನು ಇನ್ನೂ ಹೆಚ್ಚಿನ ರೀತಿಯೊಳಗೆ ನಾವು ಕೆಲಸವನ್ನು ಮಾಡಿ ಹೊಸ ವರ್ಷ ತಮ್ಮೆಲ್ಲರೂ ಕೂಡ ಹೊಸ ಚೈತನ್ಯವನ್ನು, ಹೊಸ ಆನಂದವನ್ನು ಕರುಣಿಸಲಿ ಭಗವಂತ ತಮ್ಮೆಲ್ಲರೂ ಕೂಡ ಅಂತ ಹಾರೈಸಿ ಈ ಒಂದು ಕ್ಯಾಲೆಂಡರ್ನ ನಾವು ಇವತ್ತು ಕೇಂದ್ರ ಕಚೇರಿ ಇವತ್ತು ನೂತನ ವರ್ಷಾಚರಣೆ ದಿನ ನಾವೆಲ್ಲ ಸಿಬ್ಬಂದಿಗಳ ಜೊತೆಗೆ ತಾವು ಕೂಡ ನಮ್ಮ ಜೊತೆ ಇಲ್ಲಿದ್ದೀರಿ ಅನ್ನೋ ಭಾವನೆಯಿಂದ ನಾವು ಇದನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಜಗತ್.
ಜನವರಿ ಮುಂದೆ ಹೋಗಿದೆ.
ಜನವರಿ.
ಹಾ.
ಎಲ್ರಿಗೂ ಶುಭಾಶಯ ಕೋರ್ತೀನಿ.
ಸರ್ವರಿಗೂ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೀವನದಲ್ಲಿ ತಮ್ಮ ಬದುಕಲ್ಲಿ ಹೊಸತನವನ್ನು ತುಂಬಲಿ, ಹೊಸ ತಮ್ಮೆಲ್ಲ ಕನಸುಗಳು ಹೊಸ ವರ್ಷದೊಳಗೆ ಈಡೇರಲಿ ಅಂತ ಹಾರೈಸ್ತೀನಿ. ಜೈ ಹಿಂದ್.
ಫೋಟೋ.